ಕೋವಿಡ್ ಹಿನ್ನೆಲೆಯಲ್ಲಿ ಆರಂಭಿಸಿರುವ ಕಾಂಗ್ರೆಸ್ ಆರೋಗ್ಯ ಹಸ್ತ ಕಾರ್ಯಕ್ರಮದಡಿಯಲ್ಲಿ ಶಿರಸಿ ಸಿದ್ದಾಪುರ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಹದಿಮೂರು ಸಾವಿರಕ್ಕೂ ಅಧಿಕ ಜನರ ಆರೋಗ್ಯ ತಪಾಸಣೆ ನಡೆಸಲಾಗಿದೆ ಎಂದು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಭೀಮಣ್ಣ ನಾಯ್ಕ್ ತಿಳಿಸಿದರು. ಶಿರಸಿ ತಾಲೂಕಿನ ದೇವನಹಳ್ಳಿ ಹಾಗೂ ಮತ್ತಿಘಟ್ಟದಲ್ಲಿ ಆರೋಗ್ಯ ಹಸ್ತ ತಂಡದೊಂದಿಗೆ ಪಾಲ್ಗೊಂಡು ಮಾತನಾಡಿ, ಕೊರೋನಾ ಎರಡನೇ ಅಲೆಯಿಂದ ಅಸಹಾಯಕರಿಗೆ, ನೊಂದವರಿಗೆ ಧೈರ್ಯ ತುಂಬುವ ಕಾರ್ಯವನ್ನ ಜಿಲ್ಲಾ ಕಾಂಗ್ರೆಸ್ ಮಾಡ್ತಿದೆ. ಆಕ್ಸಿಜನ್ ಆಂಬ್ಯುಲೆನ್ಸ್ ವ್ಯವಸ್ಥೆ ಕಲ್ಪಿಸಿ ಜನರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಲಾಗಿದೆ. ಶಿರಸಿಯ ಇಪ್ಪತ್ತೆರಡು ಹಾಗೂ ಸಿದ್ದಾಪುರದ ಇಪ್ಪತ್ಮೂರು ಗ್ರಾಮ ಪಂಚಾಯಿತಿಗೂ ತೆರಳಿ ಆರೋಗ್ಯ ಹಸ್ತ ತಂಡ ಜನರ ತಪಾಸಣೆ ನಡೆಸಿದೆ. ಮೇ ಇಪ್ಪತ್ತೇಳರಿಂದ ಇಲ್ಲಿಯವರೆಗೆ ಸಿದ್ದಾಪುರ ತಾಲೂಕಿನಲ್ಲಿ ಎಂಟು ಸಾವಿರ ಹಾಗೂ ಶಿರಸಿಯಲ್ಲಿ ಐದು ಸಾವಿರ ಸೇರಿ ಹದಿಮೂರು ಸಾವಿರಕ್ಕೂ ಅಧಿಕ ಜನರ ಆರೋಗ್ಯ ತಪಾಸಣೆ ಮಾಡಲಾಗಿದೆ. ಗ್ರಾಮೀಣ ಭಾಗದ ಜನರಿಗೆ ಅಲ್ಲಿಯೇ ಹೋಗಿ ಆರೋಗ್ಯ ತಪಾಸಣೆ ನಡೆಸಿ ಅವಶ್ಯ ಇರುವ ಮಾಸ್ಕ್, ಸ್ಯಾನಿಟೈಸರ್ಗಳನ್ನು ನೀಡುತ್ತಿದ್ದೇವೆ. ಈ ಸಂಚಾರಿ ಆರೋಗ್ಯ ಫಲವನ್ನ ಹಲವಾರು ರೋಗಿಗಳು ಪಡೆದಿದ್ದಾರೆ ಎಂದರು.
ಪ್ರತಿದಿನವೂ ಕೂಡ ಸುಮಾರು ಇನ್ನೂರು, ಇನ್ನೂರೈವತ್ತು, ಸಿದ್ದಾಪುರ ಕಡೆ ಮುನ್ನೂರು, ನಾನ್ನೂರು ಜನಗಳ ಜನಗಳ ತಪಾಸಣೆ ಮಾಡೋದ್ರ ಮುಖಾಂತರ ಅವರಿಗೆ ಧೈರ್ಯವನ್ನು ಹೇಳ್ತಕ್ಕಂಥ ಒಂದು ಕೆಲಸವನ್ನು ಜಿಲ್ಲಾ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರು, ಮುಖಂಡರು ನಾವೆಲ್ಲರೂ ಸೇರಿ ಮಾಡ್ತೀವಿ. ಇದು ಇಷ್ಟೇ. ಇದು ಇಂಥ ಸಂದರ್ಭದಲ್ಲಿ ತಾವೆಲ್ಲ ಟಿ ವಿ ಮಾಧ್ಯಮದಲ್ಲಿ ಕೂಡ ನಾವು ನೋಡಿದ್ವಿ. ನಾವು ದೇಶದಲ್ಲಿ, ರಾಜ್ಯದಲ್ಲಿ ಎಲ್ಲ ಕಡೆಗೂ ಎರಡನೇ ಅಲೆ ಬಂದಾಗ ಭಾಳಷ್ಟು ಜನ ಚಿಕಿತ್ಸೆ ಇಲ್ಲದೇ, ಸಹಕಾರಕ್ಕೆ ಸಿಗದೇ ರೋಡ್ ಮೇಲೋ ಆಂಬುಲೆನ್ಸಲ್ಲೋ ಕೊನೆಯ ಉಸಿರೆಳೆದಂತ ನೋಡಿದ್ವಿ ನಾವು. ನಮ್ಮ ಜಿಲ್ಲೆಯಲ್ಲಿ ಆಕ್ಸಿಜನ್ ಕೊರತೆ ಆಯಿತು, ಬೆಡ್ಗಳ ಕೊರತೆ ಆಯಿತು, ಮೆಡಿಸಿನ್ಗಳ ಕೊರತೆ ಆಯಿತು. ಆದರೂ ಕೂಡ ಸಹಕಾಲಕ್ಕೆ ಸರ್ಕಾರದಿಂದ ಸರಿಯಾದ ಸ ವ್ಯವಸ್ಥೆ ಸಿಗದೇ ಇದ್ರೂ ಕೂಡ ಇಲ್ಲಿರ್ತಕ್ಕಂಥ ವೈದ್ಯಾಧಿಕಾರಿಗಳು ಸಾಕಷ್ಟು ಕೆಲಸವನ್ನು ಮಾಡೋದ್ರ ಮುಖಾಂತರ ಸಾರ್ವಜನಿಕರ ಸಂಘ ಸಂಸ್ಥೆಗಳ ಸಹಭಾಗಿತ್ವದಲ್ಲಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಕರೋನಾ ಹತೋಟಿಗಾಗಿದೆ ಅನ್ನೋದನ್ನು ಭಾಳ ಹೆಮ್ಮೆಯಿಂದ ಕೂಡ ನಾವು ಹೇಳಬೇಕಾಗುತ್ತೆ.
ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜಗದೀಶ್ ಗೌಡ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಸ್ಕೆ ಭಾಗವತ್, ಕಾರ್ಮಿಕ ವಿಭಾಗದ ಜಿಲ್ಲಾಧ್ಯಕ್ಷ ಶ್ರೀನಿವಾಸ್ ನಾಯ್ಕ್, ಸಾಮಾಜಿಕ ಜಾಲತಾಣದ ಪ್ರಸನ್ನ ಶೆಟ್ಟಿ, ಮಹಿಳಾ ಕಾರ್ಯದರ್ಶಿ ಜ್ಯೋತಿ ಪಾಟೀಲ್, ಪ್ರವೀಣ್ ತೆಪ್ಪಾರ್ ಉಪಸ್ಥಿತರಿದ್ದರು.